ಮಾಡ್ಬೇಕು, ಮೋದಿ ಅವರಿಗೆ ಕರೆಬೇಕು. ಆದ್ರೆ ವಿಜಯಪುರ ಜಿಲ್ಲಾ ಅಭಿವೃದ್ಧಿ ಆಗ್ಬೇಕು. ಅದು ಆಗ್ಲೇಬೇಕಂದ್ರೆ ಹೊಸ ಮುಖಗಳೇ ಟಿಕೆಟ್ ನೀಡಬೇಕು. ಇಲ್ಲ ಅಂದ್ರೆ ಅವಕಾಶ ನಾಯಕರಿಗೆ ಕೊಡ್ಬೇಕು.
ನೀವು ಹೇಳುದೇನವಲ್ಲ.
ಅಭಿವೃದ್ಧಿ ಒಂದು ಇಲ್ಲ, ಹೊಸ ಮುಖಗಳಿಗೆ ಟಿಕೆಟ್ ನೀಡಿ, ನಾವು ಸ್ವಾಗತ ಮಾಡ್ತೀವಿ. ಹೊಸೊಬ್ಬರಿಗೆ ಒಟ್ಟು ಟಿಕೆಟ್ ನೀಡಿ, 1 ರೂಪಾಯಿ ಕೆಲಸ ಇಲ್ಲ.
ಟಿಕೆಟ್ ಬದಲಾವಣೆ ಆಗಲೇಬೇಕು.
ಯಾಕೆ ಈಗ ಅಧಿಕಾರ ಹಿರಿಯ ನಮ್ಮ ಹಿರಿಯ ನಾಯಕರು ಆಶೀರ್ವಾದ ಮಾಡ್ಲಿ, ಅವ್ರಿಗೆ ನಾವು ತಪ್ಪಂತ ಹೇಳಂಗಿಲ್ಲ. ಆದ್ರೆ ಸತತವಾಗಿ ನೀವು ಇರ್ತೀರಿ. ಈಗ ಹಿರಿಯ ನಾಯಕರಿಗೆ ಆಶೀರ್ವಾದ ಮಾಡಿ ಹೊಸ ಮುಖಗಳಿಗೆ ಟಿಕೆಟ್ ನೀಡಿ, ಅಭಿವೃದ್ಧಿ ಆಗತ್ತೆ.
ಫಿಕ್ಸ್ ಆಗಿ ಇರಲ್ಲ ನಮ್ ಸಮಾಜಕ್ಕೋಸ್ಕರ ಏನ್ ಮಾಡಿರಿ?
ವಿಕಸಿತ ಭಾರತಕ್ಕೆ ಮೋದಿಗೆ ಸ್ವಾಗತ ಮಾಡೋಣ, ಅಭಿವೃದ್ಧಿ ಮಾಡೋಣ ವಿಜಯಪುರ ಜಿಲ್ಲೆಗೆ. ಅದೇ ನಮ್ದೇನ್ ಬೇಡಿಕೆ ಇಲ್ಲ, ನಮ್ಮ ತಕರಾರಿಲ್ಲ ಏನಿಲ್ಲ. ನಾವೇನ್ ಟೈರ್ ಸುಡಂಗಿಲ್ಲ, ಕಾರ್ ಸುಡಂಗಿಲ್ಲ. ನಾವು ನಿಮ್ಮಲ್ಲಿ ಕೈ ಜೋಡಿಸ್ತೀವಿ. ಸಮಾಜಕ್ಕೆ ಅನ್ಯಾಯ ಆಗೈತೆ, ಅದೇ ಒಂದೇ ಬೇಡಿಕೆ ಸರ್, ಬಿರಲ್ಲ ಸರ್.
ಈಗಾಗಲೇ ವಿಜಯಪುರದಲ್ಲಿ ಬಿಜೆಪಿಯಲ್ಲಿ ಭಿನ್ನಮತ ಎದ್ದಿದೆ. ಈ ಭಿನ್ನಮತ ಯಾವ ರೀತಿ ಎದ್ದಿದೆ, ಎದಕ್ಕೋಸ್ಕರ ಎದ್ದಿದೆ? ಅದು ಒಂದ್ ಕಡೆ ಮಹೇಂದ್ರ ನಾಯಕರ ಬೆಂಬಲಿಗರಾಗಿದ್ದಾರೆ, ಒಂದ್ ಕಡೆ ರಾಜೇಂದ್ರ ಬಾಬು ನಾಯಕ್ ಅವರ ಬೆಂಬಲಿಗರಾಗಿದ್ದಾರೆ. ಏನ್ ಸಮಸ್ಯೆ ಆಗಿದೆ ಕುರಿತಾಗಿ ಕೇಳೋಣ. ಸರ್, ಆಕ್ಚುಲಿ ಏನ್ ಸಮಸ್ಯೆ ಆಗಿದೆ ಸರ್?
ಬಂಜಾರ ಸಮಾಜಕ್ಕೆ ಬಹಳ ದೊಡ್ಡ ಅನ್ಯಾಯವಾಗಿದೆ. ಬಿಜಾಪುರ ಜಿಲ್ಲೆಗೆ ಬರುವಂತ ಲೋಕಸಭಾದಲ್ಲಿ ಟಿಕೆಟ್ ವಂಚಿತರ ಆಗ್ತಾ ಇದೀವಿ ನಾವು. ಪ್ರತಿ ಸಲನು ಮೂರು ಸಲ ಆಯ್ತು ಹಿಂಗೆ ಆಗ್ತಾ ಇದೀವಿ. ಮೊದಲು MLA ticket ಅನ್ನು ಮಹೇಂದ್ರ ನಾಯ್ಕ ಅವರು ಕೊಡ್ತೇವೆ ಅಂತೇಳಿ ಬಿಜೆಪಿ ಪಕ್ಷದವರು ಬಿಜೆಪಿನ CPI ಹುದ್ದೆನ ರಾಜೀನಾಮೆ ತಗೊಂಡು ಬಂದು ಬಿಜೆಪಿ ಟಿಕೆಟ್ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅಲ್ಲಿ ಬಿಜೆಪಿ ಟಿಕೆಟ್ ಅನ್ನು ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಬಿಡ್ತು. ಯಾರ್ಲಿಂದ ಆಯ್ತು ಅನ್ನೋದು ಇಡೀ ಮೀಡಿಯಾದವ್ರಿಗೆ ಗೊತ್ತದ, ಇಡೀ ಜಗತ್ತಿಗೆ ಗೊತ್ತದ.
ಅಲ್ಲ, ನೀವ್ ಹೇಳಿ ಯಾರಿಂದ ಆಯ್ತು ಅಂತಕ್ಕಂಥದ್ದು.
ಅದು ರಮೇಶ್ ಜಿಗಜಿಣಗಿ ಅವರಿಂದ ಆಗಿದೆ. ಬಿಜಾಪುರದಲ್ಲಿ ಮೂರು ಬಿಜೆಪಿ MLAಗಳು ಆಗ್ತಿದ್ರು. ಒಂದು ಇಂಡಿದಲ್ಲಿ ವಂಚಿತ ಆದ್ರು ದಯಾಸಾಗರ್ ಅವರು, ಒಂದು ರಾಜುಗೌಡರಾದ್ರು, ಒಂದು ಮಹೇಂದ್ರ ನಾಯ್ಕ ಆದ್ರು. ಮೂರು ಬಿಜೆಪಿ ಟಿಕೆಟ್ ಬಿಜಾಪುರ ಜಿಲ್ಲೆದಾಗೆ ವಂಚಿತರಾಗ್ಯಾರ. ಮೂರು 50-50 ಸಾವಿರ ಲೀಡ್ಲೇ ಬರ್ತಿದ್ರು ಅವರು. ಅವರು ಯಾರು ವಂಚಿತರು ಮಾಡಿದ್ರು? ಇವರೇ.
ಅದು ವಿಧಾನಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥದ್ದು.
ಹೌದು, ಆಗಿದ್ದು. ಅದು ರಮೇಶ್ ಜಿಗಜಿಣಗಿ ಅವರು ಮಾಡಿದ್ದು. ಅವ್ರು ಮಾಡ್ಲಿಲ್ಲ ಅಂದ್ರೆ ಮೂರು ನರೇಂದ್ರ ಮೋದಿ ಅವರು ಸಪೋರ್ಟ್ ಮಾಡೋ ಮೂರು MLAಗಳು ಈಗಾಗಲೇ ಇರ್ತಿದ್ರು. ಅವ್ರಿಂದ ವಂಚಿತನಾದ್ರು. ಯಾಕಾಗಿದ್ರು ನಿಮಗೆಲ್ಲ ಗೊತ್ತದ. ಅವರು ಒಳ ಕುತಂತ್ರದಿಂದ ಯಾರ್ಯಾರಿಗೋ ತಂದು ಬಂಜಾರ ಸಮಾಜ ಬೆಳೆಸಬಾರ್ದು ಅಂತ ಹೇಳಿ ಉದ್ದೇಶದಿಂದ ಬಂಜಾರ ಸಮಾಜನ ಬರೇ ವೋಟಿಂಗ್ಗೋಸ್ಕರ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಮುಂದೆ ಬೆಳೆಸುವಂತ ಕೆಲಸ ಮಾಡ್ತಾ ಇಲ್ಲ.
ಅಲ್ಲ, ಈಗಾಗಲೇ ಗುಲ್ಬರ್ಗಾದಲ್ಲಿ ಕೂಡ ಇದು ಜಾಧವ್ ಅವರಿಗೆ ಟಿಕೆಟ್ ನಿಮ್ಮ ಸಮುದಾಯಕ್ಕೆ ಕೊಡಲಾಗಿದೆ. ಹಾಗಾಗಿ ಎಲ್ಲ ಸಮುದಾಯಗಳನ್ನ ಇಲ್ಲಿ ಮನವೊಲಿಸುವಂತ ಕೆಲಸ ಆಗಿದೆ ಅಂತಕ್ಕಂಥದ್ದು ಬಿಜೆಪಿ ಮೂಲಗಳು ಹೇಳ್ತಾ ಇದ್ದಾರೆ.
ಹೌದ್ರಿ, ಹಾಗಾದ್ರೆ ಇಲ್ಲಿ MLA ಕೊಡ್ಲಿಲ್ಲ? MLA ಕೊಟ್ರಿ, MLA ಕೊಟ್ಟಿಲ್ಲ, MP ಕೇಳ್ತಾ ಇದ್ದೇವೆ. ಅಲ್ಲಿ MLA ಯಾರು ಕೊಟ್ಟಿದ್ದಾರೆ? MPನೂ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಕೊಡ್ತಾ ಇಲ್ಲ ಬಿಜಾಪುರ ಜಿಲ್ಲಾಕ್ಕೆ? ಅದು ಯಾರಿಂದ ಕುತಂತ್ರ ಆಗ್ತಾ ಇದೆ ನಿಮ್ಗೆ ಗೊತ್ತದ. ಬಂಜಾರ ಸಮಾಜನ ಒಂದಾಗಿದ್ದನ್ನು ಒಡೆಯುವಂತ ಕೆಲಸ ಯಾರು? ಸದಾಶಿವ ಆಯೋಗ ಯಾರು ತಂದ್ರು? ಸದಾಶಿವ ಆಯೋಗ ಒಡೆದ್ರಿಂದನೇ ಬಿಜೆಪಿ ಟಿಕೆಟ್ 60 ಸೀಟ್ಗಳು ಬಂದಿದ್ದು, ಇಲ್ಲಾಂದ್ರೆ 120 ಸೀಟ್ ಬರ್ತಿದ್ದು. ಯಾರ್ಲಿಂದ ಆಗಿದೆ ಎಲ್ಲರಿಗೂ ಗೊತ್ತಿದೆ, ಇಡೀ ಜಗತ್ತು ಗೊತ್ತಿದೆ.
ಅಂದ್ರೆ ಅದು ಮೀಸಲಾತಿಯಲ್ಲೂ ಕೂಡ ಬದಲಾವಣೆ ತಂದಿದ್ದರಿಂದ ಈ ಹೊಡೆತ ಬಿದ್ದಿದೆ. ಹಾಗಾಗಿ ಇಲ್ಲಿ ಬಿಜೆಪಿಗೆ ಸೋಲಾಗಿದೆ. ಈ ಬಾರಿನೂ ವಿಧಾನಸಭಾ ಚುನಾವಣೆಯಲ್ಲೇ ಸೋಲಾಗಿದೆ ಅಂತೀರಿ ನೀವು. ಹಾಗಾದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದರದ್ದು ಎಫೆಕ್ಟ್ ಆಗುತ್ತೆ ಅಂತೀರಾ?
100ಕ್ಕೂ 100 ಆಗುತ್ತೆ. ಇದು ಏನಾದ್ರೂ ಬಿಜೆಪಿ ಅವ್ರು ಏನಾದ್ರೂ ಸರಿಪಡಿಸ್ಲಿಲ್ಲ ಅಂದ್ರೆ ಇದೇ ತರ ಮುಂದೆ ಹೋದ್ರೆ ಬಿಜೆಪಿಗೆ ಪೂರಾ ಹೊರತಾಗತ್ತೆ. ಅದಕ್ಕೆ ತಿದ್ದುಕೊಳ್ಳ್ರಿ ಅಂತೇಳಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಏನಾದ್ರು ತಿದ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಬರೋ ದಿನಗಳಲ್ಲಿ ಬಿಜೆಪಿಗೆ ಪೂರಾ ಹೊರತಾಗುತ್ತೆ.
ಸರ್, ಟೋಟಲ್ ಈಗ ವಿಜಯಪುರ ಜಿಲ್ಲೆಯಲ್ಲಿ ಹಳ್ಳಿಯಲ್ಲಿ ಸಾಕಷ್ಟು ತಾಂಡಗಳು ಇದಾವೆ. ಅದು ಯಾವ ರೀತಿ ಈಗ ಜಿಗಜಿಣಗಿಯವರು 3 ಸಲ ಆರಿಸಿ ಬಂದಿದ್ದಾರೆ, ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ, ಏನಾಗಿದೆ ಅನ್ನೋದು ಕುರಿತಾಗಿ ಹೇಳಿ.
ಸರ್ ನೋಡಿ, ಈಗ ಅವ್ರು ಎಲ್ಲ ಬರೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಂದ ಅವರು ಆರಿಸಿ ಬಂದಿದ್ದಾರೆ. ಮತ್ತೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನೀವು ಎಲ್ಲ ಹಳ್ಳಿ ಎಲ್ಲ ಸಮಾಜ ಕಡೆನ ಹೋಗಿ ಕೇಳ್ಕೋಬಹುದು ಸರ್, ಇವ್ರು ಏನ್ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತ. ಈಗ ನಾ ಖಂಡಿತ ಹೇಳ್ತೀನಿ ಸರ್, ಎಲ್ಲಿ ಏನು ಕೆಲಸ ಅಂತ ಮಾಡೋದಿಲ್ರಿ. ನೀವು ಹೋಗಿ ಸರ್ವೇನು ಮಾಡ್ಕೊಂಡ್ ಬರ್ಬೋದು. ಯಾವ್ದು ಅಭಿವೃದ್ಧಿ ಕೆಲಸ ಬಿಜಾಪುರ ಜಿಲ್ಲೆಯಲ್ಲಿ ಯಾವ್ದು ಹೇಳ್ಕೊಡೋದಂತ ಕೆಲಸ ಯಾವುದೂ ಆಗಿಲ್ಲ ಸರ್. ಇವ್ರು ಬರೀ ನರೇಂದ್ರ ಮೋದಿ ಅವ್ರ ಹೆಸರು ಹೇಳ್ಕೊಂಡೇ ಆರಿಸಿ ಬಂದಿದ್ದಾರೆ ಹೊರತಾಗಿ ಇವ್ರದೇ ಆದಂತ ವರ್ಚಸ್ಸು ಇಲ್ಲ. ಇವ್ರು ಯಾವ್ದು ಕೆಲಸನೇ ಹೇಳ್ಕೊಡೋದಂತ ಬಿಜಾಪುರ ಜಿಲ್ಲೆಯಲ್ಲಿ ಇವ್ರು ಯಾರಾದ್ರೂ ಒಂದಾದ್ರೂ ಕೆಲಸ ಮಾಡಿದಾರ ಸರ್?
ಇಲ್ಲ, ಈಗ ಕೆಲಸ ಮಾಡಿದಲ್ಲೇ ಸಾಕಾಗಷ್ಟು ಮೋದಿಯವರು ತಂದಂತ ಅನುದಾನಗಳನ್ನು ತಂದಿದ್ದಾರೆ, ಸಾಕಾಗಷ್ಟು ಕೆಲಸ ಮಾಡಿರ್ತಾರೆ ಅಂತಕ್ಕಂಥ. ಪರ್ಟಿಕ್ಯುಲರ್ ಆಗಿ ನಿಮ್ಮ ಸಮುದಾಯಕ್ಕೆ ಈಗಾಗಲೇ ಗುಲ್ಬರ್ಗದಲ್ಲಿ ಕೊಟ್ಟಿದ್ದಾಗಿದೆ, ಒಂದ್ ಕಡೆ ಕೊಟ್ಟಿದ್ದಾಗಿದೆ, ಮತ್ತೊಂದ್ ಕಡೆ ಯಾಕ ಎರಡೆರಡು ಕಡೆ ಬೇಕು ಅಂತಕ್ಕಂಥದ್ದು ವಿಚಾರ ಬಂದಿದೆ.
ಸರ್? ಇಲ್ಲಿ ನೋಡ್ರಿ ಸರ್, ಏನಂದ್ರೆ ಕೆಲವೊಂದು ಇದು ಮೊನ್ನೆ ಲೋಕಸಭಾ ಇದು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾಲ್ಕ ಮತಕ್ಷೇತ್ರ ನಿಮ್ ಸಮಾಜಕ್ಕೆ ನಾವು ಖಂಡಿತವಾಗ್ಲೂ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು ಸರ್. ಅಲ್ಲಿನೂ ಕೂಡ ಬಿಜೆಪಿ ಟಿಕೆಟ್ ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಸಮಾಜದಿಂದ ಇನ್ನೊಬ್ಬರು MLA ಅಲ್ಲಿ ಆಗ್ತಿದ್ರು, ಆರ್ಸ್ ಕೂಡ ಬರ್ತಿದ್ರು ಅವರು. ಅಲ್ಲಿನೂ ಕೂಡ ಇವ್ರು ತಪ್ಪಿಸಿದ್ರು ಸರ್. ಹಂಗಾಗಿ ಮೊನ್ನೆ ಈಗ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರು. ಕೊನೆವರೆಗೂ ನಮ್ಮ ಸಮಾಜದಿಂದ ಬಾಬು ರಾಜೇಂದ್ರ ನಾಯ್ಕ್ ಇಲ್ಲ ಅಂದ್ರೆ ಮಹೇಂದ್ರ ನಾಯ್ಕ್ ಅವರಿಗೆ ಟಿಕೆಟ್ ಕೊಡ್ತೇವೆ ಅಂತ ಕನ್ಫರ್ಮ್ ಮಾಡಿದ್ರು. ಹಂಗಾಗಿ ನಾವು ಕೂಡ ನಮ್ಮ ಸಮಾಜಕ್ಕೆ ಟಿಕೆಟ್ ಸಿಗ್ತದೆ ಖಂಡಿತವಾಗ್ಲೂ ಈ ಸಲ ನಮ್ಮ ಸಮಾಜದಿಂದ MP RC ಬಂದೇ ಬರ್ತಾರೆ. ಎಲ್ಲ ಸಮಾಜದ ಕೆಲಸನೂ ಮಾಡ್ತಾರೆ, ಎಲ್ಲರ ಜೊತೆ ಆಕ್ಟಿವ್ ಅವ್ರ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಆಗಿದ್ರು ಅವರು. ಕೊನೆವರೆಗೂ ಸರ್ ಯಾರ್ದೋ ಎಲ್ಲ ಕುತಂತ್ರ ಆಗಿ ಮಿಸ್ಗೈಡ್ ಮಾಡಿ ಅವರು ಅದನ್ನು ಕೂಡ ತಪ್ಪಿಸಿದ್ರು. ಸೊ ಹಂಗಾಗಿ ಈಗ ಸಲ ನಾವು ಎಲ್ಲ ನಿರ್ಧಾರ ಮಾಡಿದ್ವಿ ಸರ್, ನಾವು ಎಷ್ಟು ವರ್ಷ ಅಂತ ಹಂಗೆ ಶಾಂತಾಗಿ ನಾವು ಕೊಡ್ಬೇಕು. ಈಗ ನಾವು 4 ಲಕ್ಷ ವೋಟಿಂಗ್ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇದೆ ಸರ್. ಟೋಟಲ್ 400ಕ್ಕಿಂತ ಜಾಸ್ತಿ ತಾಂಡಗಳು ಇದಾವ್ರಿ.
ಮತ್ತೆ ಈಗ ನಮ್ಮ ಸಮಾಜ ಇನ್ನುವರೆಗೂ ನಾವು ಬರೀ ಹಂಗೆ ನೀವು ಶಾಂತ ಸಮಾಜ, ಶಾಂತ ರೀತಿಯಿಂದ ಇರ್ತೀರಿ, ನೀವು ಶಾಂತದ ಅಂತ ಹೇಳ್ಕೊಂಡು ಬರೀ ನಮಗನ್ನ ಆಶ್ವಾಸನೆ ಕೊಟ್ಕೋತೆ ಬಂದಿರೋರು. ಈ ಸಲ ನಾವು ಖಂಡಿತವಾಗ್ಲೂ ಹೇಳ್ತೀವಿ ಸರ್, ನಮ್ಮ ಸಮಾಜ ಇವರು ಟಿಕೆಟ್ ಏನಾದ್ರು ಕೊಡ್ಲಿಕ್ಕಂದ್ರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಬಹಿಷ್ಕಾರವನ್ನು ಹಾಕ್ತೀವಿ. ನಮ್ಮ ತಾಂಡದಿಂದ ನಾವು ಇವರಿಗೆ ಬಹಿಷ್ಕಾರ ಹಾಕ್ತೀವಿ ಸರ್. ಭರವಸೆ ಕೊಡಲ್ಲ, ನಾವು ವೋಟಿಂಗೇ ಮಾಡಲ್ಲ.
ಅಂದ್ರೆ ಮುಂಬರುವ ದಿನಗಳಲ್ಲಿ ಟಿಕೆಟ್ ಈಗ ಪಕ್ಷ ತಿದ್ಕೋದೇ ಇದ್ರೆ ನೀವು ಬಿಜೆಪಿಗೆ ಬಹಿಷ್ಕಾರ ಹಾಕ್ತೀರೋ, ಚುನಾವಣೆ ಬಹಿಷ್ಕಾರ ಹಾಕ್ತೀರೋ?
ಚುನಾವಣೆ ಬಿಜೆಪಿ ಬಹಿಷ್ಕಾರ ಹಾಕ್ತೀವಿ. ಖಂಡಿತವಾಗಿ ಬಿಜೆಪಿನ ಬಹಿಷ್ಕಾರ ಮಾಡೋದು ಖಂಡಿತ.
ಅಲ್ಲ.
ಯಾಕಂದ್ರೆ
ಅಲ್ಲ ಅಲ್ಲ ಅಲ್ಲ, ಕನ್ಫ್ಯೂಷನ್ ಬೇಡ ಸರ್. ಚುನಾವಣೆ ಬಹಿಷ್ಕಾರ ಹಾಕ್ತಿರೋ, ಮತದಾನ ಬಹಿಷ್ಕಾರ ಹಾಕ್ತಿರೋ ಅಥವಾ ಬಿಜೆಪಿಗೆ ಬಹಿಷ್ಕಾರ ಹಾಕ್ತಿರೋ?
ಬಿಜೆಪಿಗೆ ಬಹಿಷ್ಕಾರ ಹಾಕ್ತೀವಿ.
ಇದು ಇಲ್ಲಿಯ ಒಂದು ಸಮುದಾಯದ, ಬಂಜಾರ ಸಮುದಾಯದ ಒಂದು ಕಟು ನಿರ್ಧಾರ ಅಂತಕ್ಕಂಥದ್ದು ನಾವು ನೋಡಬಹುದು. ಸಂಪೂರ್ಣವಾಗಿ ಬಿಜೆಪಿಗೆ ನಾವು ಬಹಿಷ್ಕಾರ ಹಾಕ್ತಾ ಇದೀವಿ, ಬಿಜೆಪಿಗೆ ನಾವು ಬಹಿಷ್ಕಾರ ಹಾಕ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿದ್ದಾರೆ. ಆದ್ರೆ ಈಗ ಬಿಜೆಪಿ ಕಚೇರಿಯಲ್ಲಿ ಭಿನ್ನಮತ ಭುಗಿಲೆದ್ದಿರುವುದರಿಂದ ಬಿಜೆಪಿ ಯಾವ ರೀತಿ ಈ ಒಂದೊಂದು ಭಿನ್ನಮತವನ್ನ ಶಮನಗೊಳಿಸುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sayankala Express, Vijayapura.